ಸಂವಿಧಾನ ಅನ್ನುವಂಥದ್ದು ಸಭ್ಯತೆ, ಸಂಸ್ಕೃತಿ, ಪರಂಪರೆ, ಭಾವನೆಗಳು ಅದರ ಗುಚ್ಛ. ಸಂವಿಧಾನ ಹೇಗೆ ಉಳಿಯುತ್ತೆ ಹಾಗಾದ್ರೆ? ಇವೆಲ್ಲವೂ ಕೂಡ ಉಳಿದಂಥ ಸಂದರ್ಭದಲ್ಲಿ ಮಾತ್ರ ಉಳಿಯುತ್ತೆ. ಎಲ್ಲೆಲ್ಲಿ ಇವು ಉಳಿದಿಲ್ವಲ್ಲ ಅಲ್ಲಲ್ಲಿ ಸಂವಿಧಾನ ನಾಶವಾಗಿದೆ. ಪಾಕಿಸ್ತಾನದಲ್ಲಿ ನಾವು ನಿರೀಕ್ಷೆ ಮಾಡಕ್ ಸಾಧ್ಯನಾ? ಪಕ್ಕದ ಬಾಂಗ್ಲಾದೇಶದಲ್ಲಿ ನಾವು ನಿರೀಕ್ಷೆ ಮಾಡಕ್ ಸಾಧ್ಯನಾ? ಯಾರು ಸಂವಿಧಾನದ ಪುಸ್ತಕವನ್ನ ಡೈರಿ ರೀತಿನಲ್ಲಿ ಅದನ್ನು ಕ್ಯಾರಿ ಮಾಡ್ತಾರೆ, ಅದನ್ನು ಎತ್ತೆತ್ತಿ ತೋರಿಸ್ತಾರೆ, ಇದರ ಉಳಿವು ನಮ್ಮಿಂದ ಅಂತ ಹೇಳ್ತಾರೆ, ಅವರು ಸಂವಿಧಾನವೇ ನಮಗೆ ಕೊಟ್ಟಿರುವಂತಹ ಹಕ್ಕಿದೆಯಲ್ಲ, ಆ ಹಕ್ಕನ್ನು ಕಸ್ಕೊಳ್ಳುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನನ್ನ ಪ್ರಶ್ನೆ. ನೀವೇನಾದರೂ ಇದೊಂದು ಕ್ರಾಂತಿಕಾರಕ ನಿರ್ಣಯ, ಇದು ನಿರ್ಧಾರ, ಇದು ಅದನ್ನು ಕಾನೂನನ್ನ ನಾವು ತಂದೇ ತರ್ತೀವಿ ಅಂತ ಏನಾದರೂ ನೀವು ತೀರ್ಮಾನಕ್ಕೆ ಬಂದ್ರೆ ದಯವಿಟ್ಟು ಒಂದು ಕೆಲಸ ಮಾಡಿ, ಪರಪ್ಪನ ಅಗ್ರಹಾರದಂಥ ಜೈಲುಗಳ ಸಂಖ್ಯೆಯನ್ನು ಜಾಸ್ತಿ ಮಾಡಿ. ಬರೀ ಅರಸು ಅವರನ್ನ ದಿನಗಳಲ್ಲಿ ಹಿಂದಕ್ಕೆ ಹಾಕಿದ್ರಲ್ಲ, ಯೋಜನೆಗಳಲ್ಲೂ ಕೂಡ ಹಿಂದಕ್ಕೆ ಹಾಕಿ ದಯಮಾಡಿ. ಕೆಲ ದಿನಗಳ ಹಿಂದೆ ನಾನು ಧಾರವಾಡದಲ್ಲಿ ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತರು ಸಂವಿಧಾನವನ್ನು ಉದ್ದೇಶಿಸಿ ಮಾತಾಡ್ತಿದ್ದನ್ನು ನಾನು ಗಮನಿಸಿದೆ. ತಾವು ಕೂಡ ಬಹಳಷ್ಟು ಜನ ಅದನ್ನು ಫಾಲೋ ಮಾಡಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಬಹಳ ಅದ್ಭುತವಾದಂಥ ಮಾತು. ಅದನ್ನು ಇಲ್ಲಿ ಉಲ್ಲೇಖ ಮಾಡೋದಕ್ಕೂ ಕೂಡ ಕಾರಣಗಳಿದೆ. ಅವ್ರು ಹೇಳ್ತಾರೆ, ಸಂವಿಧಾನದ ರಕ್ಷಣೆ ಹೇಗೆ? ಬಹಳ ಅದ್ಭುತವಾದಂಥ ಪಾಯಿಂಟ್ಗಳನ್ನು ಅವರು ಮೆನ್ಷನ್ ಮಾಡಿದ್ದಾರೆ. ನಾವು ನೀವು ಗಮನಿಸ್ಬೇಕು ಅದನ್ನು. ಅವ್ರು ಹೇಳ್ತಾರೆ, ಕೆಲವೊಂದು ಕಡೆಗೆ ಸಂವಿಧಾನಗಳು ಸತ್ತು ಹೋಗಿವೆ, ಕೆಲವೊಂದು ದೇಶಗಳಲ್ಲಿ ಸಂವಿಧಾನಗಳು ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇವೆ, ಕೆಲವೊಂದು ಕಡೆಗೆ ಸಂವಿಧಾನಗಳು ಆತ್ಮಹತ್ಯೆ ಮಾಡಿಕೊಂಡಿವೆ ಅಂತ. It's very important point. ಬೇರೆ ಬೇರೆ ಉದಾಹರಣೆಗಳನ್ನು ಕೊಡ್ತಾರೆ. ಕೊಟ್ಟು ಹೇಳ್ತಾರೆ, ಸಂವಿಧಾನ ಅನ್ನುವಂಥದ್ದು ಕೇವಲ ಅದು ಪುಸ್ತಕ ಅಲ್ಲ, ಕಾನೂನಿನ ಪುಸ್ತಕ ಅಲ್ಲ. ಸಂವಿಧಾನ ಅನ್ನುವಂಥದ್ದು ಸಭ್ಯತೆ, ಸಂಸ್ಕೃತಿ, ಪರಂಪರೆ, ಭಾವನೆಗಳು ಅದರ ಗುಚ್ಛ ಅಂತಾರೆ ನ್ಯಾಯಮೂರ್ತಿಗಳು. It's very important point. ಸಂವಿಧಾನ ಹೇಗೆ ಉಳಿಯುತ್ತೆ ಹಾಗಾದರೆ? ಇವೆಲ್ಲವೂ ಕೂಡ ಉಳಿದಂಥ ಸಂದರ್ಭದಲ್ಲಿ ಮಾತ್ರ ಉಳಿಯುತ್ತೆ. ಇವೆಲ್ಲವೂ ಕೂಡ ಉಳಿಬೇಕು. ಸಂಸ್ಕೃತಿ ಉಳಿಬೇಕು, ಸಭ್ಯತೆ ಉಳಿಬೇಕು, ಪರಂಪರೆ ಉಳಿಬೇಕು, ಭಾವನೆಗಳು ಉಳಿಬೇಕು, ಆವಾಗ ಮಾತ್ರ ಉಳಿಯುತ್ತೆ. ಎಲ್ಲೆಲ್ಲಿ ಇವು ಉಳಿದಿಲ್ವಲ್ಲ ಅಲ್ಲಲ್ಲಿ ಸಂವಿಧಾನ ನಾಶವಾಗಿದೆ. ಪಾಕಿಸ್ತಾನದಲ್ಲಿ ನಾವು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯನಾ? ಪಕ್ಕದ ಬಾಂಗ್ಲಾದೇಶದಲ್ಲಿ ನಾವು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯನಾ? ಬೋಸ್ನಿಯಾದಲ್ಲಿ ನಾವು ಇದನ್ನು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯನಾ? ಇಲ್ಲಿ ಹಲವಾರು ಪ್ರಶ್ನೆಗಳಲ್ಲಿ ಉದ್ಭವ ಆಗ್ತವೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಯಾಕಪ್ಪ ಅಂತಂದರೆ ನಮಗೆ ಗೊತ್ತಿದೆ, ನಮ್ಮ ನಾಯಕರುಗಳು ಸಂವಿಧಾನಕ್ಕೆ ಯಾವ ರೀತಿ ಗೌರವವನ್ನು ಸಲ್ಲಿಸ್ತಾರೆ, ವಂದನೆಯನ್ನು ಸಲ್ಲಿಸ್ತಾರೆ. ಸಂವಿಧಾನವನ್ನು ಕೈಲಿ ಹಿಡ್ಕೊಂಡು ಪ್ರಮಾಣವಚನ ಸ್ವೀಕಾರ ಮಾಡೋರು ನೋಡಿದ್ದೀವಿ. ಪ್ರಮಾಣವಚನ ಸ್ವೀಕಾರ ಮಾಡಾದ್ಮೇಲೆ ಸಂವಿಧಾನ ಪುಸ್ತಕಕ್ಕೆ ದೀರ್ಘದಂಡ ನಮಸ್ಕಾರ ಮಾಡಿ ಸಂಸತ್ತನ್ನು, ವಿಧಾನಸೌಧವನ್ನು ಪ್ರವೇಶ ಮಾಡಿದ್ದನ್ನು ನಾವು ನೋಡಿದ್ದೀವಿ. ಸಂವಿಧಾನವನ್ನು ಕೈನಲ್ಲಿ ಹಿಡ್ಕೊಂಡು ಪದೇ ಪದೇ ಸಂವಿಧಾನದ ಪುಸ್ತಕವನ್ನು ಪ್ರದರ್ಶನ ಮಾಡುವಂಥವ್ರನ್ನು ಕೂಡ ನಾವು ನೋಡಿದ್ದೀವಿ. ಪ್ರಶ್ನೆ ಬರುವಂಥದ್ದಿಲ್ಲಿ, ಯಾರು ಸಂವಿಧಾನದ ಪುಸ್ತಕವನ್ನು ಡೈರಿ ರೀತಿನಲ್ಲಿ ಅದನ್ನು ಕ್ಯಾರಿ ಮಾಡ್ತಾರೆ, ಅದನ್ನು ಎತ್ತೆತ್ತಿ ತೋರಿಸ್ತಾರೆ, ಇದರ ಉಳಿವು ನಮ್ಮಿಂದ ಅಂತ ಹೇಳ್ತಾರೆ, ಅವರು ಸಂವಿಧಾನವೇ ನಮಗೆ ಕೊಟ್ಟಿರುವಂಥ ಹಕ್ಕಿದೆಯಲ್ಲ, ಆ ಹಕ್ಕನ್ನು ಕಸ್ಕೊಳ್ಳುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನನ್ನ ಪ್ರಶ್ನೆ. ಈ ಹಕ್ಕನ್ನು ಕಸ್ಕೊಳ್ಳಿಕ್ಕೆ ನಿಮಗೆ ಯಾರು ಅಧಿಕಾರ ಕೊಟ್ಟರು? ಹೋಗ್ಲಿ, ಯಾವ ಉದ್ದೇಶದಿಂದ ಮಾಡ್ತಾ ಇದ್ದೀರಿ ನೀವು ಅದನ್ನು ಹೇಳಿ ಫಸ್ಟು. ಯಾವ ಉದ್ದೇಶ, ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ ಅನ್ನೋದ್ರ ಬಗ್ಗೆ ಏನಾದರೂ ಅರಿವಿದೆಯಾ ನಿಮಗೆ? ನಾನು ಬಹಳ ಯೋಚನೆ ಮಾಡಿದೆ. ನಾನು ತುಂಬ ಸಂದರ್ಭಗಳಲ್ಲಿ ನಾವು ಅದನ್ನು ವಾರ್ತೆ ಓದ್ತೀವಿ, ಅದರ ಬಗ್ಗೆ ಚರ್ಚೆ ಮಾಡ್ತೀವಿ, ಯಾಕೆ ಮಾಡಿರಬಹುದು ಅಂತ ಹತ್ತಾರು ಪ್ರಶ್ನೆಗಳು ಉದ್ಭವ ಆದವು. ಆದರೆ ಯಾವ ಪ್ರಶ್ನೆಗೂ ಕೂಡ ಸರಿಯಾದಂಥ ಉತ್ತರ ಸಿಗಲಿಲ್ಲ ನನಗೆ, ಇಲ್ಲಿ ತನಕ ಸಿಕ್ಕಿಲ್ಲ ನನಗೆ. ಯಾರನ್ನೋ ಖುಷಿ ಪಡಿಸೋಕ್ಕೆ, ಯಾವುದೋ ಸಮುದಾಯವನ್ನು ನಾವು ಸುರಕ್ಷಿತವಾಗಿಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಆ ರೀತಿ ಏನಾದರೂ ಮಾಡ್ತಾ ಇದ್ದಾರಾ? ಇಲ್ಲ, ಹಂಗೂ ಅನಿಸ್ತಾ ಇಲ್ಲ ನನಗೆ. ಏನಾದರೂ ಆ ರೀತಿ ಅಂದ್ಕೊಂಡು ಏನಾದರೂ ಅವ್ರು ಮಾಡ್ಲಿಕ್ಕೆ ಹೊರಟಿದ್ರೆ ಮೂರ್ಖತನ ಅದು. ಯಾವ ಸಂದರ್ಭದಲ್ಲಿ ಯಾವುದು ಯಾರ ಕಡೆ ತಿರ್ಕೊಂಡ್ಬಿಡುತ್ತೆ ಹೇಳೋಕ್ಕಾಗಲ್ಲ. ಚುನಾವಣೆ ಬಂದಂಥ ಸಂದರ್ಭದಲ್ಲಿ ನಾವು ನೋಡ್ತೀವಿ ಯಾರ್ಯಾರು ಹೆಂಗೆ ಹೆಂಗೆ ಮಾತಾಡ್ತಾರೆ ಅಂತ. ಒಂದು ಮಾತಿದೆ ಬಹಳ ಅದ್ಭುತವಾಗಿ, ಒಂದು ಕೋತಿಗೆ ಹೆಂಡ, ಒಂದು ಕೋತಿನೇ ಕೋತಿ ಮೊದಲು, ಅದಕ್ಕೆ ಹೆಂಡ ಕುಡಿಸ್ಬಿಟ್ರೆ ಹೆಂಗಿರುತ್ತೆ? ಹೆಂಡ ಕುಡಿಸಂತ ಕೋತಿಗೆ ಏನಾದರೂ ನೀವು ಚೇಳಿನಿಂದ ಕುಟುಕ್ಸಿದ್ರೆ ಹೆಂಗಿರುತ್ತೆ? ಹಂಗೆ ಆಡುವಂಥ ಸಂದರ್ಭದಲ್ಲಿ ಯಾರ ಬಾಯಿಂದ ಯಾವ ಮಾತುಗಳು ಬಂದ್ಬಿಡ್ತಾವೋ ಯಾರಿಗೆ ಗೊತ್ತು. ಬಂದರೆ ಬೂಮ್ರಾಂಗ್ ಆಗುವಂಥದ್ದು ಯಾರಿಗೆ? ಇವರಿಗೇನೆ. ಪಟ್ಟಿ ತೆಗೆದು ನೋಡಿ ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅಂತ. ಪ್ರಧಾನಮಂತ್ರಿಯವರಿಗೆ ಬಡಿಗೆನಲ್ಲಿ ಬಡಿತಾರೆ ಅಂತ ಹೇಳಿರುವಂಥವ್ರು ಎಷ್ಟು ಜನ ಇದ್ದಾರೆ. ಮೊನ್ನೆ ಜೆ ಎನ್ ಯು ಸಮಾಧಿ ಕಟ್ತೀವಿ ಅಂತ ಹೇಳಿದಂಥವ್ರು ಎಷ್ಟು ಜನ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ನಾಯಕರುಗಳು ಯಾರ್ಯಾರ ಬಗ್ಗೆ ಏನೇನು ಮಾತಾಡಿದ್ದಾರೆ. ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಿಮಗೆ ಈ ಒಂದು ಐಡಿಯಾ ಕೊಟ್ಟಂಥವ್ರು ಯಾರು ಪುಣ್ಯಾತ್ಮರು? ಯಾವ ಉದ್ದೇಶದಿಂದ ಮಾಡಿದ್ರಿ? ಈಗ ನಮ್ದೊಂದು ಹೊಸ ವಿಂಗ್ ಶುರು ಆಗ್ಬೇಕು ಇವಾಗ, ಹೊಸ ವಿಂಗು ಮೀಡಿಯಾದಲ್ಲಿ. ನಾವು ಏನಾದರೂ ಒಂದು ಸ್ಕ್ರಿಪ್ಟನ್ನು ರೆಡಿ ಮಾಡೋ ಸಂದರ್ಭದಲ್ಲಿ ಒಂದು ತಜ್ಞರ ಟೀಮನ್ನು ರಚನೆ ಮಾಡ್ಬೇಕು ನಾವು. ಅಣ್ಣ, ಇದನ್ನು ಮಾತಾಡಕ್ಕೆ ಹೋಗ್ತಾ ಇದ್ದೀವಿ, ನೋಡ್ರಪ್ಪ ಮಾತಾಡ್ಬೇಕು ಬೇಡ ಅಂತ. ಯಾಕಂದ್ರೆ ಒಂದು ವರ್ಷದಿಂದ ಏಳು ವರ್ಷದ ತನಕ ವ್ಯವಸ್ಥೆ ಮಾಡೋಗ್ಬೇಕಲ್ಲ ನಾವು. ರೈತ ಮುಖಂಡರಿದ್ದಾರೆ, ನಾಯಕರುಗಳಿದ್ದಾರೆ. ಬಹಳಷ್ಟು ಸಂದರ್ಭಗಳಲ್ಲಿ ಹಳ್ಳಿಯ ಹೊರಗಡೆ ಒಂದು ಬೋರ್ಡ್ ಹಾಕಿರ್ತಾರೆ, ಯಾರು ನಮಗೆ ಸ್ಪಂದಿಸಲ್ವಲ್ಲ ಬರಬೇಡಿ, ತುಂಬ ಭಾಷೆ ಬಳಸಲ್ಲ, ಬಂದರೆ ಹುಷಾರು ಅಂತ ಹೇಳಿ ಅಂತ. ಅದನ್ನು ತುಂಬ ಸಂದರ್ಭದಲ್ಲಿ ನಾವು ಸಪೋರ್ಟ್ ಮಾಡಿದ್ದೀವಿ. ಯಾರು ಕೆಲಸ ಮಾಡಲ್ವಲ್ಲ ಅವ್ರು ನುಗ್ಗದು ಉಪ್ಪಿನಕಾಯಿ ಹಾಕಿ ಅಂತ ಹೇಳಿ ಅಂತ. ಇವತ್ತು ನಾವು ಯಾವುದೋ ಒಂದು ಊರಿನವ್ರ ಬಗ್ಗೆ ಹೇಳಿರ್ತೀವಿ, ಪಕ್ಕದೂರಲ್ಲಿ ಆಯ್ತು ಅಂದ್ರೆ ನಮ್ಮನ್ನ ಹಿಡ್ಕೊಂಡು ಹೋಗ್ತಾರೆ ನಾಳೆ.
ಅದಕ್ಕೊಂದು ವ್ಯವಸ್ಥೆ ಮಾಡ್ಕೋಬೇಕು. ಏನಿದು ವ್ಯವಸ್ಥೆ? ಇದು ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ ನೀವು? ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ? ಕರ್ನಾಟಕ ಕರ್ನಾಟಕ ಸರ್ಕಾರಗಳು ಬೇರೆ ಬೇರೆ ವಿಚಾರಗಳಲ್ಲಿ ಮಾದರಿ. ಅರಸು ಅವರನ್ನು ಜ್ಞಾಪಿಸ್ಕೋಬೇಕು. ಕೆಲವೊಂದು ಸಂದರ್ಭಗಳಲ್ಲಿ ಅವರ ನೀತಿ ಸಿದ್ಧಾಂತಗಳನ್ನು ಒಪ್ತೀವೋ ಇಲ್ವೋ ಪ್ರಶ್ನೆ ಬೇರೆ. ಜಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವರಿಟ್ಟಂಥ ಹೆಜ್ಜೆ, ಭೂಮಿಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವರಿಟ್ಟಂಥ ಹೆಜ್ಜೆ, ಇಡೀ ದೇಶ ನಿಬ್ಬೆರಗಾಗಿ ನೋಡ್ತಾರೆ, ಏನ್ರಿ ಈ ರೀತಿನೂ ಸುಧಾರಣೆ ಮಾಡ್ಲಿಕ್ಕೆ ಸಾಧ್ಯನಾ ಅಂತ. ಹೆಗಡೆ ಅವರನ್ನು ಜ್ಞಾಪಿಸ್ಕೋಬೇಕು. ಪಂಚಾಯತ್ ರಾಜ್ ಚುನಾವಣೆಯಲ್ಲಿ ಅವರು ತಂದಂಥ ಕ್ರಾಂತಿಕಾರಿ ಬದಲಾವಣೆಗಳು, ಏನಪ್ಪ ಈ ರೀತಿನೂ ಮಾಡಬಹುದಾ? ನಜೀರ್ ಸಾಬ್ರು ಕೂಡ ನನ್ನ ಕಣ್ಣೆದುರುಗಡೆ ಬರ್ತಾ ಇದ್ದಾರೆ. ಎಸ್ ಎಂ ಕೃಷ್ಣ, ನರಸಿಂಹರಾವ್ ಮತ್ತೆ ಸಿಂಗ್ ಅವರ ಆರ್ಥಿಕ ನೀತಿ ಇದೆಯಲ್ಲ, ಅದನ್ನ ಅದಕ್ಕೆ ಕರ್ನಾಟಕವನ್ನ ಬೆಂಗಳೂರನ್ನ ಲ್ಯಾಬೊರೇಟರಿ ಮಾಡಿದ್ದಿದೆಯಲ್ಲ, ಜ್ಞಾಪಿಸ್ಕೋಬೇಕು. ನೀವೇನ್ ಮಾಡ್ಲಿಕ್ಕೆ ಹೊರಟ್ರಿ? ನಾವು ಈ ಕಾನೂನು ತರ್ತಾ ಇದೀವಿ ನೋಡಿ ಅಂತ. ಇದೇ ನಿಮ್ಮ ಸಾಧನೆನಾ? ಉತ್ತರ ಕೊಡಬೇಕು ಸಂಬಂಧಪಟ್ಟಿರುವಂಥವ್ರು. ಇದೇ ನಿಮ್ಮ ಸಾಧನೆನ ಹೇಳ್ಬಿಡಿ ಅಂತ. ಜನ ನಿಮಗೆ ದೊಡ್ಡ ಪ್ರಮಾಣದಲ್ಲಿ ಗೆಲ್ಲಿಸಿ ಕಳಿಸ್ತಾರೆ ಅಂತಂದ್ರೆ ಅದೆಷ್ಟು ಅದೆಷ್ಟು ಕನಸು, ಕನವರಿಕೆಗಳು, ಭರವಸೆಗಳು, ಇದೆಲ್ಲ ಬಿಟ್ಟು ನಿಮಗೆ ಇದೇ ಜ್ಞಾಪಕ ಆಗ್ಬೇಕಾ? ಇಂಥವುಗಳೇ ಹೋಲಿ. ಸುಮ್ಮನೆ ನಾನು ಕೇಳ್ತಾ ಇದ್ದೀನಿ, ನಾಯಕರುಗಳು ಅದರಲ್ಲೂ ಏನು ಅಂತಂದ್ರೆ ಕೀ ಪೋಸ್ಟ್ ಇರುವಂತಹ ನಾಯಕರುಗಳು ಯಾವಾಗಾದ್ರೂ ಸಿಕ್ಕಂಥ ಸಂದರ್ಭದಲ್ಲಿ ಕೇಳಿ, ನಾನು ಕೂಡ ನಾಯಕರುಗಳನ್ನ ಕೇಳಿದ್ದೀನಿ, ಅವ್ರಿಗೆ ಕ್ಲಾರಿಟಿ ಇಲ್ಲ ಈ ವಿಚಾರ ಸಂಬಂಧಪಟ್ಟಂಗೆ. ಯಾಕೆ ಅಂದ್ರೆ ಒಬ್ಬೊಬ್ಬರು ಒಂದೊಂದು ರೀತಿಯ ಉದಾಹರಣೆ ಕೊಡ್ತಾರೆ, ಹಂಗಿರ್ಬೋದು ಹಿಂಗಿರ್ಬೋದು, ಯಾಕೆ ಮಾಡಿದ್ರೋ ಸರ್ ಗೊತ್ತಿಲ್ಲ. ಈ ರೀತಿಯ ಒಂದು ಮನೋಭಾವನೆ ಇದ್ದುಬಿಟ್ರೆ ಏನಾಗಬೇಕು? ಬಹಳ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಂತ ನಿಮಗೆ ಏನಾದರೂ ಅನಿಸಿದರೆ ಇವಾಗಿನಿಂದ ಕೆಲವೊಂದು ಯೋಜನೆಗಳನ್ನು ಜಾರಿ ತರಬೇಕು. ನಾನು ಸಂಬಂಧಪಟ್ಟಂಥ ವ್ಯವಸ್ಥೆ ಹೇಳ್ತಾ ಇದ್ದೀನಿ. ಯಾಕಂದರೆ ನಾವೆಂಥ ಮಹಾನುಭಾವರು ಅಂತ ಗೊತ್ತು. ನಾವು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕಟ್ಟಿ ಆಮೇಲೆ ರಸ್ತೆ ಮಾಡಿದಂಥವ್ರು. ಹೀಗಾಗಿ ಅಲ್ಲಿ ಸಮಸ್ಯೆ ಬಗೆಹರಿತಿಲ್ಲ. ಏನಾದರೂ ಒಂದು ದೊಡ್ಡ ಯೋಜನೆ ಮಾಡುವಂಥ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ರೀತಿಯಲ್ಲಿ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕಲ್ಲ. ಅದೇ ರೀತಿ ನೀವೇನಾದರೂ ಇದೊಂದು ಕ್ರಾಂತಿಕಾರಕ ನಿರ್ಣಯ, ಇದು ನಿರ್ಧಾರ, ಇದು ಅದನ್ನು ಕಾನೂನನ್ನು ನಾವು ತಂದೇ ತರ್ತೀವಿ ಅಂತ ಏನಾದರೂ ನೀವು ತೀರ್ಮಾನಕ್ಕೆ ಬಂದರೆ ದಯವಿಟ್ಟು ಒಂದು ಕೆಲಸ ಮಾಡಿ, ಪರಪ್ಪನ ಅಗ್ರಹಾರದಂಥ ಜೈಲುಗಳ ಸಂಖ್ಯೆಯನ್ನು ಜಾಸ್ತಿ ಮಾಡಿ. ಗೊತ್ತಿಲ್ಲ, ನಾನು ಇಲ್ಲಿರುವಂಥವ್ರು, ವೇದಿಕೆ ಮೇಲೆ ಮಾತಾಡಿರುವಂಥವ್ರು, ಇದಕ್ಕೆ ಸಂಬಂಧಪಟ್ಟಿರುವಂಥವ್ರು ಎಷ್ಟು ಜನ ಹೋಗಲ್ಲಿ ಜಾಂಡ ಓಡಬೇಕು ಯಾರಿಗೆ ಗೊತ್ತು? ಒಂದು ವರ್ಷ ತನಕ ಹೊರಗಡೆ ಬರಂಗಿಲ್ಲ. ಕಾನೂನು ಸುವ್ಯವಸ್ಥೆಯನ್ನು ಸರಿ ಮಾಡಲಿಕ್ಕೆ ಪೊಲೀಸ್ ಇಲಾಖೆಯನ್ನು ಇನ್ನಷ್ಟು ಸ್ಟ್ರಾಂಗ್ ಮಾಡಿ, ಇನ್ನಷ್ಟು ಜನರನ್ನ ನೀವು ನೇಮಕ ಮಾಡ್ಕೊಳ್ಳಿ, ಬೇಕಾಗುತ್ತೆ ನಾಳೆ. ಯಾಕಂದರೆ ಸಾಮಾನ್ಯ ಅಲ್ವಲ್ಲ ಸರ್, ಬೇಕಾದಷ್ಟು ಸಮಸ್ಯೆಗಳಿದೆ. ನಾನು ಸರ್ಕಾರದಲ್ಲಿ ಒಂದೇ ಹೇಳ್ತೀನಿ, ನಾಚಿಕೆ ಆಗಬೇಕು. ಜನ ಒಂದು ಕಡೆಗೆ ಮಳೆ ಇಲ್ಲ ಅಂತ, ಇನ್ನೊಂದು ಕಡೆಗೆ ವಿಪರೀತ ಮಳೆ ಬಂತು ಅಂತ ಒದ್ದಾಡ್ತಾ ಇದ್ದಾರೆ. ಇರುವಂಥ ಈ ನದಿ ನೀರಿನ ಮೂಲಗಳನ್ನು, ಅಣೆಕಟ್ಟುಗಳನ್ನು ಉಳಿಸ್ಕೊಳಕ್ಕಾಗ್ತಾ ಇಲ್ಲ, ಗೇಟ್ಗಳು ಕಿತ್ಕೊಂಡು ಹೋಗ್ತಾ ಇದ್ದಾವೆ. ಮೊನ್ನೆ ಚಿತ್ರದುರ್ಗ ಭಾಗದಿಂದ ರೈತರು ಬಂದಿದ್ರು, ಸರ್ ಗೋವಿನ ಜೋಳ ಬೆಳೆದು ಬಿಟ್ಟಿದ್ದೀವಿ, ಬೇಡ ನಮ್ಮ ಕತೆ, ತಗೊಳ್ಳೋಣ ಯಾರು ಗತಿ ಇಲ್ಲ ಅಂತ ಹೇಳಿ ಅಂತ. ಇದು ಸ್ಥಿತಿ. ಎಷ್ಟರ ಮಟ್ಟಿಗೆ ಅಂತಂದ್ರೆ ಕ್ರೈಮ್ ತುಂಬ ಏರ್ತಾ ಇದೆ, ಡ್ರಗ್ಸ್ ಎಲ್ಲ ಕಡೆ ಓಡಾಡ್ತಾ ಇದೆ. ಮಾಡಬೇಕಾದ್ದನ್ನು ಮಾಡುವಂತಹ ಸರ್ಕಾರ ಎಲ್ಲ ತನ್ನ ಕರ್ತವ್ಯಗಳನ್ನು ಬಿಟ್ಟು ಯಾರ್ಯಾರ ಬಾಯಿಗೆ ಹೆಂಗೆ ಬೀಗ ಹಾಕಲಿ, ಯಾರ್ಯಾರ ಬೆನ್ನು ಮೂಳೆ ಮುರಿಲಿ ಹೆಂಗೆ ಮುರಿಲಿ, ಈ ರೀತಿ ಮಾಡಿದ್ರೆ ಜನ ನಾಳೆ ನಿಮ್ಮನ್ನು ಧಿಕ್ಕರಿಸ್ತಾರೆ, ಧಿಕ್ಕರಿಸ್ತಾರೆ. ಈ ಒಂದು ಎಚ್ಚರಿಕೆ ನಿಮಗೆ ಸದಾ ಇರಲಿ. ಯಾರಿಗೂ ಸಿಗದಿರುವಂಥ ಅದ್ಭುತವಾದಂಥ ಅವಕಾಶ ನಿಮಗೆ ಸಿಕ್ಕಿದೆ. ಬರೀ ಅರಸು ಅವರನ್ನ ದಿನಗಳಲ್ಲಿ ಹಿಂದಕ್ಕೆ ಹಾಕಿದ್ರಲ್ಲ, ಯೋಜನೆಗಳಲ್ಲೂ ಕೂಡ ಹಿಂದಕ್ಕೆ ಹಾಕಿ ದಯಮಾಡಿ. ಯಾಕಂದರೆ ಸಿದ್ದರಾಮಯ್ಯ ಏನು ಸಾಮಾನ್ಯ ನಾಯಕರಲ್ಲ, ಹಿಂದೆಲ್ಲ ಒಳ್ಳೆ ಕೆಲಸ ಮಾಡಿದಂಥವ್ರು. ಏನಾದರೂ ಆಗಬೇಕು ಅಂತಂದ್ರೆ ಅದನ್ನು ಹಠ ಹಿಡಿದು ಮಾಡ್ತಿದ್ದಂಥವ್ರು. ಅದು ಯಾವ್ದು ಅದು ಯಾವ ಮಂಗ ಕೌದಿದೆಯೋ ನನಗಂತೂ ಗೊತ್ತಿಲ್ಲ. ದಯವಿಟ್ಟು ನಿಮ್ಮ ನಿಮ್ಮ ಭ್ರಮೆಗಳಿಂದ ನೀವು ಹೊರಗಡೆ ಬನ್ನಿ, ಒಳ್ಳೆ ಕೆಲಸ ಮಾಡಿ, ಇಂಥ ಹುಚ್ಚು ನಿರ್ಧಾರಗಳಿಂದ ದೂರ ಉಳಿರಿ ಅಂತ ಹೇಳ್ತಾ, ಬಹಳಷ್ಟು ತಜ್ಞರಿದ್ದೀರಿ, ನನ್ನ ಮಾತಲ್ಲಿ ಏನಾದರೂ ತಪ್ಪುಗಳು ನುಸುಳಿದ್ರೆ ಕ್ಷಮೆ ಇರಲಿ ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.